Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಇಪ್ಪತ್ತೊಂಬತ್ತನೇ ತಾರೀಕು ನಮಗೆ ಹಬ್ಬಕ್ಕೆ ಮುಂಚಿನ ದಿನ ಅಮಾವಾಸ್ಯೆ ಬರ್ತಾ ಇರೋದ್ರಿಂದ ಈ ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬರೋದ್ರಿಂದ ಬಹಳ ಬೇಗ ಶ್ರೀಮಂತರಾಗ್ತಾರೆ, ಸ್ಥಿತಿವಂತರಾಗ್ತಾರೆ ಹಾಗೂ ಹಣದ ಆಕರ್ಷಣೆ ಅನ್ನೋದು ಜಾಸ್ತಿ ಆಗುತ್ತೆ. ನಾಲ್ಕು ಕಡೆಯಿಂದ ದುಡ್ಡು ಅನ್ನೋದು ನಮಗೆ ಹುಡುಕೊಂಡು ಬರುತ್ತೆ. ಸುಮಾರು ಜನಕ್ಕೆ ಇದೆಲ್ಲ ಒಂಥರ ಆಶ್ಚರ್ಯ ಅನಿಸ್ಬಹುದು. ಆದರೆ ತಪ್ಪದೇ ಸ್ನೇಹಿತರೆ, ನಾವು ಮಾಡುವಂಥ ಕೆಲಸಕ್ಕೆ ತಕ್ಕಂಥ ಫಲಗಳು ನಮಗೆ ಸಿಗ್ತಾ ಇಲ್ಲ ಅಂತ ಎಷ್ಟೋ ಜನಕ್ಕೆ ಒಂದು ಮನಸ್ಸಲ್ಲಿ ಕಷ್ಟ ಇರುತ್ತೆ. ಅದು ಎಲ್ಲವೂ ಕೂಡ ಒಂದು ಅಲ್ಲಲ್ಲೇ ನಮಗೆ ಸ್ಟ್ರಕ್ ಆಗ್ತಾ ಇರುತ್ತೆ. ಅದು ಎಲ್ಲ ಕೂಡ ರಿಲೀಸ್ ಆಗುತ್ತೆ. ಮನೆಯಲ್ಲಿ ತುಂಬ ದೊಡ್ಡ ಹಬ್ಬ ಅಂದರೆ ನಮಗೆ ಯುಗಾದಿ ಹಬ್ಬ ಸ್ನೇಹಿತರೆ, ವರ್ಷದ ಮೊದಲನೇ ಹಬ್ಬ. ನಮಗೆ ಇದು ವರ್ಷ ಹೊಸದಾಗಿ ಬರೋದ್ರಿಂದ ಈ ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದು ಕೂಡ ಎಲ್ರಿಗೂ ಗೊತ್ತಿರುತ್ತೆ. ಆದರೆ ಅಮಾವಾಸ್ಯೆ ನಮಗೆ ಬಂದಿರೋದ್ರಿಂದ ಇಪ್ಪತ್ತೊಂಬತ್ತನೇ ತಾರೀಕು ನೀವು ದೇವ್ರ ಮನೆ ಯಾವತ್ತು ಕ್ಲೀನ್ ಮಾಡ್ಕೊಳ್ಬೇಕು ಇದೆಲ್ಲವೂ ಕೂಡ ನಿಮಗೆ ಇರುತ್ತೆ. ನೋಡಿಕೊಂಡು ನೀವು ಗುರುವಾರ ಅಥವಾ ಬುಧವಾರನೇ ನೋಡಿಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಮತ್ತೆ ಶುಕ್ರವಾರ ದೇವ್ರ ಪಾತ್ರೆಗಳೆಲ್ಲ ತೆಗೆದು ಇಡಬಾರ್ದು. ಅದಕ್ಕೋಸ್ಕರ ಇದು ಕ್ಲೀನ್ ಮಾಡಿ ಮೊದಲೇ ಇಟ್ಕೊಳ್ಬೇಕಾಗುತ್ತೆ. ದೇವ್ರ ಪಾತ್ರೆಗಳನ್ನೆಲ್ಲ ಸುಮಾರು ಜನಕ್ಕೆ ಕಳಶ ಪೂಜೆ ಅನ್ನೋದಿರುತ್ತೆ. ಆ ಕಳಶ ಪೂಜೆಯನ್ನು ನಾವು ಆ ಆ ಒಂದು ಕಳಶವನ್ನು ಯಾವಾಗಂದರೆ ಆವಾಗ ಕೂಡ ಇಳಿಸೋದಕ್ಕಾಗೋದಿಲ್ಲ. ಇದನ್ನೆಲ್ಲ ನೀವು ನೋಡ್ಕೊಂಡಿದ್ದೆ ದೇವ್ರ ಮನೇನ ಶುಚಿ ಮಾಡಿ ಮನೆಯಲ್ಲಿ ನಮ್ಮ ಶಕ್ತಿಯ ಅನುಸಾರ ನಾವು ಹಬ್ಬಗಳನ್ನು ಮಾಡ್ಕೊಳ್ತೀವಿ. ಇನ್ನೊಬ್ಬರನ್ನ ನೋಡಿ ಯಾವುದೇ ಕಾರಣಕ್ಕೂ ನಾವು ಹಬ್ಬಗಳನ್ನು ಮಾಡ್ಕೊಳ್ಬಾರ್ದು. ಹೊಸ ಬಟ್ಟೆಗಳನ್ನು ಹೊಸ ವರ್ಷದಲ್ಲಿ ಹಾಕ್ಕೊಂಡಾಗ ನಮಗೆ ಆ ವರ್ಷ ಪೂರ್ತಿ ಚೆನ್ನಾಗಿರುತ್ತೆ ಅನ್ನೋದು ಒಂದು ನಂಬಿಕೆ. ಆದ ಕಾರಣ ನೀವು ಮನೆಗೂ ಕೂಡ ಈ ವಸ್ತುಗಳನ್ನು ತುಂಬ ಸರಳ ವಿಧಾನದಲ್ಲೇ ನಮಗೆ ಖರ್ಚು ಜಾಸ್ತಿ ಆಗದೇ ಇರುವಂಥ ವಸ್ತುಗಳು ಈ ವಸ್ತುಗಳು ಕೊಂಡ್ಕೊಂಡು ಬರೋದ್ರಿಂದ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರ್ತಾಳೆ. ಯಾಕಂದರೆ ಮಹಾಲಕ್ಷ್ಮಿಗೆ ಇದು ಇಷ್ಟವಾದ ವಸ್ತುಗಳು. ಹಾಗೆ ಇದು ಎಲ್ಲೂ ಕೂಡ ವ್ಯರ್ಥ ಆಗೋದಿಲ್ಲ ಸ್ನೇಹಿತರೆ. ಹಾಗೆ ಸೂರ್ಯಗ್ರಹಣ ಕೂಡ ಇರೋದ್ರಿಂದ ಆ ಸೂರ್ಯಗ್ರಹಣದ ಎಫೆಕ್ಟು ಅನ್ನೋದು ನಮಗಿರೋದಿಲ್ಲ. ಸಂಜೆ ಬರ್ತಾ ಇರೋದ್ರಿಂದ ಅದರ ಪ್ರಭಾವ ನಮ್ಮ ಮೇಲೆ ಬೀರೋದಿಲ್ಲ ಅನ್ನೋದು ಪಂಡಿತರ ಮಾತಾಗಿರುತ್ತೆ. ನೋಡಿಕೊಂಡು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಇನ್ನು ಈ ವಸ್ತುಗಳು ನಾವು ಅಮಾವಾಸ್ಯೆ ಆಗಿರೋದ್ರಿಂದ ನೋಡಿ ಎಷ್ಟು ಶಕ್ತಿದಾಯಕವಾಗಿದೆ. ಅಮಾವಾಸ್ಯೆಗೆ ಈ ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬಂದು ಇವುಗಳಿಂದ ನಾವು ಪರಿಹಾರಗಳನ್ನು ಮಾಡಿಕೊಂಡಾಗ ಎಷ್ಟೋ ಜನಕ್ಕೆ ಯಾವಾಗಲೂ ಒಂದು ಕೆಲಸಕ್ಕೆ ಅಂತ ಹೋಗ್ತಾ ಇರ್ತಾರೆ, ಆ ಕೆಲಸ ಸರಿಯಾಗಿ ಆಗೋದಿಲ್ಲ, ವಾಪಸ್ ಬರ್ತಾ ಇರ್ತೀವಿ. ನಮಗೊಂಥರ ಮನಸ್ಸಿಗೆ ಕಷ್ಟ ಆಗಿಬಿಟ್ಟಿರುತ್ತೆ, ಕಸಿವಿಸಿ. ಯಾವಾಗಲೂ ನಾವು ಹೋದ ಕೆಲಸ ಆಗೋದಿಲ್ಲ, ನಾವು ಏನೇ ಅಂದ್ಕೊಂಡ್ರೂ ಕೂಡ ಅದರಲ್ಲಿ ಸಕ್ಸಸ್ ಆಗ್ತಾಯಿಲ್ಲ, ಯಾಕೆ ಈ ರೀತಿ ಆಗ್ತಾಯಿದೆ? ನಮ್ಮ ಮನೆಯಲ್ಲಿ ಮಕ್ಕಳು ಮದುವೆಗೆ ಮದುವೆ ವಯಸ್ಸಿಗೆ ಬಂದಿದ್ದಾರೆ, ಮಕ್ಕಳೇ ಒಪ್ಕೊಳ್ತಾ ಇಲ್ಲ, ಅಥವಾ ಸಂಬಂಧಗಳು ಸೆಟ್ ಆಗ್ತಾ ಇಲ್ಲ, ಮ್ಯಾಚಿಂಗ್ ಸರಿಯಾಗಿರುವಂಥದ್ದು ಬರ್ತಾ ಇಲ್ಲ, ಈ ಥರ ಎಲ್ಲ ಇರುತ್ತಲ್ವ. ಅಂಥವರು ಸ್ನೇಹಿತರೆ, ನಿಮ್ಮ ಇಷ್ಟದ ದೇವರು ಇರ್ತಾರಲ್ವ, ಆ ದೇವಸ್ಥಾನಕ್ಕೆ ನೀವು ಬೆಲ್ಲವನ್ನು ನಿಮ್ಮ ಶಕ್ತಿಯ ಅನುಸಾರ ಬೆಲ್ಲ ಹಾಗೂ ಕಡಲೆಬೇಳೆ, ಅರಿಶಿಣದ ಕೊಂಬು ಈ ವಸ್ತುಗಳನ್ನು ನೀವು ಕೊಂಡ್ಕೊಂಡೋಗಿ ದೇವಸ್ಥಾನಕ್ಕೆ ಕೊಟ್ಟು ದೇವರ ದರ್ಶನ ಮಾಡಿಕೊಂಡು ಬನ್ನಿ. ಮನೆಗೆ ಇಪ್ಪತ್ತೊಂಬತ್ತನೇ ತಾರೀಕು ನೀವು ಬೆಲ್ಲವನ್ನು ಕೊಂಡ್ಕೊಂಡು ಬನ್ನಿ. ಹೆಂಗಿದ್ರೂ ಹಬ್ಬಕ್ಕೆ ಅಂತ ನಾವು ಈ ವಸ್ತುಗಳನ್ನು ಬಳಸ್ತೀವಿ. ಆದ ಕಾರಣ ಅಮಾವಾಸ್ಯೆ ಆಗಿರೋದ್ರಿಂದ ಈ ವಸ್ತುಗಳನ್ನು ನಾವು ಪರಿಹಾರಕ್ಕೆ ಮೊದಲು ತಗೊಂಡಿದ್ದೆ, ಆಮೇಲೆ ಅಡುಗೆಗೆ ಬಳಸ್ಕೊಳ್ಬಹುದು. ಆಗ ನಮಗೆ ಇರುವಂಥ ಕಷ್ಟಗಳು ದೂರ ಆಗುತ್ತೆ. ಏಲಕ್ಕಿಗಳನ್ನು ಮನೆಗೆ ಕೊಂಡ್ಕೊಂಡು ಬನ್ನಿ, ಬೆಲ್ಲವನ್ನು ಮನೆಗೆ ಕೊಂಡ್ಕೊಂಡು ಬನ್ನಿ. ಆ ಬೆಲ್ಲದಿಂದ ನೀವು ಪ್ರಸಾದವನ್ನಾಗಿ ಏನಾದರೂ ಮಾಡಬಹುದು. ಹಾಗೆ ಆ ದಿನ ಅಮಾವಾಸ್ಯೆ ಆಗಿರೋದ್ರಿಂದ ದೀಪಾರಾಧನೆ ಮಾಡ್ತೀವಿ, ತಪ್ಪದೆ ನೀವು ದೇವರಿಗೆ ನಿವೇದನೆ ಮಾಡಬಹುದು. ಸ್ವಲ್ಪ ಏಲಕ್ಕಿಗಳನ್ನು ಹಾರವನ್ನಾಗಿ ಮಾಡಿ ಹಾಗೂ ಏಲಕ್ಕಿಗಳನ್ನು ಒಂದು ಸ್ವಲ್ಪ ತಗೊಂಡಿದ್ದೆ ಕೆಂಪು ಬಟ್ಟೆಯಲ್ಲಿ ಅಥವಾ ನಾವು ಡೈರೆಕ್ಟಾಗಿ ಒಂದು ಪೇಪರಲ್ಲಿ ಪಚ್ಚ ಕರ್ಪೂರದ ಜೊತೆ ಹಾಕಿ ಈ ರೀತಿ ಹಣ ಇಡುವ ಜಾಗದಲ್ಲಿ ಇಡಬೇಕು. ಇದೆಲ್ಲವೂ ನಮಗೆ ಅಮಾವಾಸ್ಯೆ ಹುಣ್ಣಿಮೆಗಳು ಬರುತ್ತಲ್ವ ಸ್ನೇಹಿತರೆ, ಆ ದಿನಗಳಲ್ಲಿ ಬದಲಾಯಿಸ್ಕೊಳ್ತಾ ಇರಬೇಕು. ಬದಲಾಯಿಸ್ಕೊಂಡಾಗ ಅದು ಇಷ್ಟು ದಿನ ಅಂತ ಮಾತ್ರ ಅದರ ಪ್ರಭಾವ ಇರುತ್ತೆ. ಕೆಲವೊಂದು ಪರಿಹಾರಗಳು, ಇನ್ನು ಕೆಲವು ಪರಿಹಾರಗಳು ಆರು ತಿಂಗಳು, ವರ್ಷ ಈ ರೀತಿ ಇರುತ್ತೆ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ದುಡ್ಡಿಗೆ ಅಂತ ನಾವು ಮಾಡ್ಕೊಳ್ತಾ ಇರ್ತೀವಲ್ವ, ಅದು ಆದಷ್ಟು ಬೇಗನೆ ಮಾಡ್ಕೊಳ್ತಾ ಇರಬೇಕು. ಈ ಥರ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಮಾಡಿಕೊಳ್ಳೋದು ನಮಗೆ ತುಂಬ ಸೂಕ್ತವಾಗಿರುತ್ತೆ. ಆ ದಿನಗಳಲ್ಲಿ ನೀವು ನೋಡಬಹುದು, ಸುಮಾರು ಜನ ಮನೆಯಲ್ಲಿ ಗಲಾಟೆಗಳಾಗುತ್ತೆ. ತುಂಬ ಚೆನ್ನಾಗೇ ಇರ್ತಾರೆ, ತುಂಬ ಹೊಂದಾಣಿಕೆಯಿಂದ ಇರ್ತಾರೆ, ಏನು ಮ್ಯಾಟ್ರೇ ಇರೋದಿಲ್ಲ. ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಸಿಕ್ಕಾಪಟ್ಟೆ ಜಗಳ ಮಾಡ್ತಾರೆ. ಆ ದಿನವೇ ಹೆಣ್ಮಕ್ಳು ಅಳ್ತಾ ಇರ್ತಾರೆ. ಆ ಗಂಡಸರು ಮನೆಯಲ್ಲಿರ್ತಾರಲ್ವ, ಅವರು ಕಾರಣ ಇಲ್ಲದೇ ಅಳಿಸ್ತಾ ಇರ್ತಾರೆ ಅಂತಂದ್ಬಿಟ್ಟು ಕೂಡ ಎಷ್ಟೋ ಜನ ಹೆಣ್ಮಕ್ಳು ಹೇಳ್ತಾ ಇರ್ತಾರೆ. ಅದು ಹೆಣ್ಮಕ್ಳಿಗೂ ಗಂಡು ಮಕ್ಳಿಗೆ ಇಬ್ರಿಗೂ ಕೂಡ ಅಪ್ಲೈ ಆಗುತ್ತೆ. ಕೆಲವೊಂದು ಮನೆಗಳಲ್ಲಿ ಈ ಥರ ಇರುತ್ತೆ, ನೀವು ಅಬ್ಸರ್ವ್ ಮಾಡಬಹುದು. ಅದಕ್ಕೋಸ್ಕರ ಈ ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬನ್ನಿ. ಪರಿಹಾರಗಳು ತಿಳಿಸ್ತಾ ಇದ್ದೀನಿ, ಆ ವಸ್ತುಗಳಲ್ಲೇ ಮಾಡಿಕೊಳ್ಳುವ ಪರಿಹಾರಗಳು. ಇನ್ನು ಮರೆಯದೆ ಕಲ್ಲುಪ್ಪನ್ನು ನೀವು ಕೊಂಡ್ಕೊಂಡು ಬರಬೇಕು. ಕಲ್ಲುಪ್ಪಿನ ಪರಿಹಾರ ಗೊತ್ತು. ಒಂದೊಂದು ಬೌಲಲ್ಲಿ ಒಂದು ಇಡಿಯಷ್ಟು ಉಪ್ಪನ್ನು ಹಾಕಿದ್ದೆ ಮೂಲೆ ಮೂಲೆಯಲ್ಲೂ ಇಡಿ, ಎಂಥ ಕೆಟ್ಟ ದೃಷ್ಟಿಗಳಿದ್ದರೂ ಕೂಡ ಪಟ್ಟಂತ ಹೋಗುತ್ತೆ, ಆ ನೆಗೆಟಿವಿಟಿ ಬೇಗ ಹೋಗುತ್ತೆ. ಇನ್ನು ಅರಿಶಿಣದ ಕೊಂಬು, ಅರಿಶಿಣದ ಕೊಂಬನ್ನು ನೀವು ತಗೊಂಡು ಬಂದಿದ್ದೆ ಹೊಸ್ತಿಲಿಗೆ ನಾವು ಅಂದರೆ ತೋರಣ ಕಟ್ತೀವಲ್ವ, ತೋರಣ ಕಟ್ಟುವ ಜಾಗದಲ್ಲಿ ಇದನ್ನು ಹಾರ ಮಾಡಿ ನಾವು ಈ ಒಂದು ಅಮಾವಾಸ್ಯೆ ಅಥವಾ ಯುಗಾದಿ ಹಬ್ಬಕ್ಕೆ ಇಡ್ತೀವಿ. ಮೇಯ್ನ್ ಯುಗಾದಿ ಹಬ್ಬದಲ್ಲಿ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಹಾರವನ್ನು ಮಾಡಿ ಇಡಬೇಕು. ಅಂದರೆ ಕಟ್ಟಿ ಮಹಾಲಕ್ಷ್ಮಿ ತಾನಾಗೇ ಮನೆ ಒಳಗಡೆ ಬರ್ತಾಳೆ. ಅಷ್ಟು ಶಕ್ತಿಶಾಲಿಯಾದಂಥ ಪರಿಹಾರಗಳು. ಇನ್ನು ಅರಿಶಿಣದ ಕೊಂಬನ್ನು ಒಂದು ಬಟ್ಲಲ್ಲಿ ಸ್ವಲ್ಪ ಅಕ್ಕಿಯನ್ನು ಇಟ್ಟು, ಒಂದು ರೂಪಾಯಿ ಕಾಯಿನ್ ಇಟ್ಟು, ಅರಿಶಿಣದ ಕೊಂಬು ಒಂದನ್ನು ಇಟ್ಟು, ನೀವು ಸ್ವಲ್ಪ ಗಂಧ, ಅರಿಶಿಣ, ಕುಂಕುಮ ಇದೆಲ್ಲವೂ ಕೂಡ ಇಡಿ. ಇಟ್ಬಿಟ್ಟು ದೇವ್ರ ಮನೆಯಲ್ಲಿ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಈ ಥರ ಇಡಿ. ಈ ಥರ ಇಟ್ಟು ಇಪ್ಪತ್ತೊಂದು ದಿನ ಆದಮೇಲೆ ನೀವು ಅದನ್ನು ಎಲ್ಲಾದರೂ ಅವು ಆ ಒಂದು ರೂಪಾಯಿ ನಿಮ್ಮ ಪರ್ಸಲ್ಲಿಟ್ಕೊಂಡು ಅಕ್ಕಿಯನ್ನು ಹಸುವಿಗೆ ತಿನ್ನಿಸಬಹುದು, ಅರಿಶಿಣದ ಕೊಂಬನ್ನು ದುಡ್ಡಿಡುವ ಜಾಗದಲ್ಲಿ ಇಟ್ಕೊಳ್ಬಹುದು. ಈ ರೀತಿ ಕೂಡ ಪರಿಹಾರವನ್ನು ಮಾಡ್ಕೊಳ್ಬಹುದು. ನಾನಿಲ್ಲಿ ಈ ವಸ್ತುಗಳನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದರೆ ಎಲ್ಲವೂ ತಗೊಂಡು ಬರಬೇಕು ಅಂತೇನೂ ಇಲ್ಲ. ನಿಮ್ಮ ಶಕ್ತಿಯ ಅನುಸಾರ ಯಾವುದು ನಿಮಗೆ ಆಗುತ್ತೋ ಅದು ಒಂದು ಎರಡು ತಗೊಂಡು ಬನ್ನಿ. ಆ ಎರಡೂ ನಾನಿಲ್ಲಿ ಪರಿಹಾರಗಳನ್ನು ತಿಳಿಸ್ತಾ ಇದ್ದೀನಿ. ಆ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಅಥವಾ ಅಷ್ಟು ತಗೊಂಡು ಬರೋದಕ್ಕಾಗೋದಿಲ್ಲ, ನಮಗೆ ಸ್ವಲ್ಪ ಕಷ್ಟ ಇದೆ ಅಂತ ಹೇಳುವಂಥವ್ರಾದರೆ ಯಾವುದಾದ್ರೂ ಒಂದಾದರೂ ತಗೊಂಡು ಬರಬಹುದು. ನಮಗೆ ಏಲಕ್ಕಿ ಪ್ಯಾಕೆಟು ಅನ್ನೋದು ಐದು ರೂಪಾಯಿಂದು ಕೂಡ ಸಿಗುತ್ತೆ ಸ್ನೇಹಿತರೆ, ತುಂಬ ಚಿಕ್ಕದಾಗೆ ಸಿಗುತ್ತೆ. ಅದನ್ನು ಲಕ್ಷ್ಮೀದೇವಿಗೆ ಹಾರ ಮಾಡಿ ಹಾಕಬಹುದು, ದುಡ್ಡು ಇಡುವ ಜಾಗದಲ್ಲಿ ಇಟ್ಕೊಳ್ಬಹುದು, ನಾವು ದೀಪಕ್ಕೆ ಹಾಕಬಹುದು. ಇಷ್ಟೆಲ್ಲ ಪರಿಹಾರಗಳನ್ನು ಒಮ್ಮೆಲೆ ಮಾಡ್ಕೊಳ್ಳೋದಕ್ಕೆ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇವೆಲ್ಲವೂ ಕೂಡ ಯುಗಾದಿ ಹಬ್ಬದ ದಿನ ತುಂಬ ಚೆನ್ನಾಗಿರುತ್ತೆ. ಇನ್ನು ನಿಮ್ಮ ಹೊಸ್ತಿಲಿಗೆ ನೀವು ಯಾವಾಗಲೂ ಅಷ್ಟೇ ಯಾವುದೇ ಪೂಜೆಗಳು ಮಾಡ್ಕೊಳ್ಬೇಕು ಅಂದರೆ ಹೊಸ್ತಿಲಿನ ಪೂಜೆ ಮಾಡ್ತೀವಿ. ಹೊಸ್ತಿಲ ಹತ್ತಿರ ಈ ವಸ್ತುಗಳನ್ನು ನೀವು ಚುಮ್ಕಿಸ್ಬಿಡಿ. ಸ್ವಲ್ಪ ಶುದ್ಧವಾದ ನೀರನ್ನು ತಗೊಳ್ಳಿ, ಅಥವಾ ಗಂಗಾಜಲವನ್ನು ತಗೊಳ್ಳಿ, ಅಥವಾ ರೋಸ್ ವಾಟರನ್ನು ತಗೊಳ್ಳಿ, ಪರ್ಫ್ಯೂಮ್ ಸ್ವಲ್ಪ ತಗೊಳ್ಳಿ, ಅರಿಶಿನ, ಕುಂಕುಮ, ಹೂವುಗಳ ಒಂದು ದಳಗಳನ್ನು ಹಾಕಿ ಪ್ರೋಕ್ಷಣೆ ಮಾಡಿ. ಈ ಥರ ಮಾಡಿದಾಗ ಲಕ್ಷ್ಮೀದೇವಿ ಆ ಸುಗಂಧಭರಿತವಾದ ವಸ್ತುಗಳ ಜೊತೆಯೇ ಆ ತಾಯಿ ನಮ್ಮ ಮನೆಗೆ ಪ್ರವೇಶ ಮಾಡ್ತಾಳೆ. ತುಂಬ ಇಷ್ಟ ತಾಯಿಗೆ. ಆಗ ತಾಯಿ ಬಂದು ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನಿಲ್ತಾಳೆ ವಿಷ್ಣು ಸಮೇತ. ಮಾಡ್ಕೊಂಡು ನೋಡಿ, ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.